Renuka swamy ಕೊಲೆ ಕೇಸ್ನಲ್ಲಿ ಜೈಲು ಸೇರಿರುವಂತಹ ದರ್ಶನ್ ಈಗ ಒಂಟಿಯಾಗಿದ್ದಾರೆ. ಜೊತೆಗೆ ಅಲ್ಲಿ ಈಗ ಏನು ಹೊರಗಡೆ ಇದ್ದಾಗ ಏನು ಸುತ್ತಮುತ್ತಲು ಸದಾ ಜನ ಜಂಗಳಿ ಓಡಾಡ್ತಾ ಇತ್ತಲ್ಲ, ಈಗ ಯಾರೂ ಕೂಡ ಇಲ್ಲ. ಹೀಗಾಗಿ ದರ್ಶನ್ ಕೂಡ ಯಾರ ಜೊತೆಗೂ ಅಲ್ಲೂ ಕೂಡ ಮಾತನಾಡ್ತಾನೂ ಇಲ್ಲ ಅಂತೆ, ಸೈಲೆಂಟ್ ಆಗಿದ್ದಾರೆ. ಮತ್ತೊಂದು ಕಡೆಯಲ್ಲಿ ಪೊಲೀಸರು ಪ್ರಕರಣವನ್ನು ಮತ್ತಷ್ಟು ತನಿಖೆಯನ್ನು ಮುಂದುವರಿಸಿದ್ದಾರೆ, ರಹಸ್ಯವನ್ನು ಬಗೆಯೋದಕ್ಕೆ ಮುಂದಾಗಿದ್ದಾರೆ.
ಪಟ್ಟಣಗೆರೆ ಶೆಡ್ನಲ್ಲಿ ಪ್ರೇಯಸಿ ಮುಂದೆ ಪ್ರತಾಪ ತೋರಿದ ದರ್ಶನ್ ಪರಪ್ಪನ ಅಗ್ರಹಾರದಲ್ಲಿ ಪಶ್ಚಾತ್ತಾಪ ಪಡ್ತಿದ್ದಾರೆ. ಜೈಲು ಸೇರಿದ ಬಳಿಕ ಯಾರನ್ನೂ ಭೇಟಿಯಾಗದೆ ಫುಲ್ ಸೈಲೆಂಟ್ ಆಗಿದ್ದಾರೆ. ಯಾರೋ ಮಾಡಿದ ತಪ್ಪಿಗೆ ಶಿಕ್ಷೆ ನನಗೆ, ಕೆಲವರ ಪರಿಚಯವೇ ನನಗೆ ಮುಳ್ಳಾಯ್ತು ಅಂತ ವಿಲವಿಲ ಒದ್ದಾಡ್ತಿದ್ದಾರೆ ಡಿ ಗ್ಯಾಂಗ್ನ ಬಾಸ್. ಜೈಲಿನಲ್ಲಿ ಪೇಪರ್ ಓದ್ತಿಲ್ಲ, ನ್ಯೂಸ್ ಚಾನೆಲ್ನೂ ನೋಡ್ತಿಲ್ಲ, ಹಿಂದಿ ಸಿನಿಮಾ, ಸ್ಪೋರ್ಟ್ಸ್ ಚಾನೆಲ್ ನೋಡ್ತಾ ಕಾಲ ಕಳೀತಿದ್ದಾರೆ ದರ್ಶನ್. ಬೆಳಗಿನ ತಿಂಡಿ ವಿಚಾರಕ್ಕೆ ದರ್ಶನ್ ಗಲಾಟೆ ಮಾಡಿದ್ರು ಅನ್ನೋ ವಿಚಾರ ಹೊರಬಿದ್ದಿತ್ತು. ಇದಕ್ಕೆ ಜೈಲಾಧಿಕಾರಿಗಳೇ ಸ್ಪಷ್ಟನೆ ಕೊಟ್ಟಿದ್ದಾರೆ. ಜೈಲು ಸಿಬ್ಬಂದಿ ಕೊಟ್ಟಿದ್ದನ್ನ ದರ್ಶನ್ ತಿನ್ನುತ್ತಿದ್ದಾರೆ. ಬಿಸಿ ನೀರು, ಮಜ್ಜಿಗೆ ಮಾತ್ರ ಹೆಚ್ಚಿಗೆ ಕೇಳಿದ್ರು, ಯಾವುದೇ ಕಿರಿಕ್ ಗಲಾಟೆ ಮಾಡಿಲ್ಲ ಅಂತೇಳಿದ್ದಾರೆ. ದರ್ಶನ್ ನೋಡಲು ಬಂದ ವಿಶೇಷ ಚೇತನ ಅಭಿಮಾನಿ.
ಸರ್ ಹದಿನಾರು ಹದಿನಾರು ಜನ ಭೇಟಿ ಮಾಡಿ ಅಣ್ಣ ನೋಡೋ ತನಕ ನಾನು ಊಟ ಮಾಡಲ್ಲ.
ಕಂಬಿ ಹಿಂದಿರೋ ದರ್ಶನ್ ಭೇಟಿಗೆ ವಿಶೇಷ ಚೇತನ ಯುವತಿ ಜೈಲಿನ ಬಳಿ ಆಗಮಿಸಿದ್ರು. ಜಾಲಹಳ್ಳಿ ನಿವಾಸಿ ಸೌಮ್ಯ ಹೆತ್ತವರೊಂದಿಗೆ ಬಂದಿದ್ರು. ಇದೇ ಯುವತಿಯ ಪೋಷಣೆಗೆ ದರ್ಶನ್ ಆಟೋ ಕೊಡಿಸಿದ್ರಂತೆ. ಹೀಗಾಗಿ ದರ್ಶನ್ ನೋಡಲೇಬೇಕು ಅಂತ ಹಠ ಹಿಡಿದಿದ್ಲು ಸೌಮ್ಯ. ಆದ್ರೆ ದರ್ಶನ್ ಭೇಟಿಗೆ ಜೈಲು ಅಧಿಕಾರಿಗಳು ಅವಕಾಶವನ್ನ ನೀಡ್ತಿಲ್ಲ.
ದರ್ಶನ್ ಯಾವಾಗಾದ್ರೂ ಭೇಟಿ ಮಾಡಿದ್ರಾ?
ಹ್ಞೂ, ಭೇಟಿ ಮಾಡಿದ್ದೀವಿ.
ಯಾವಾಗಮ್ಮ?
ಸರ್ ಹದಿನಾರು ಹದಿನಾರು ಜನ ಭೇಟಿ ಮಾಡಿ ಅಣ್ಣ ನೋಡೋ ತನಕ ನಾನು ಊಟ ಮಾಡಲ್ಲ. ದಿನ ದಿನವಾಗಿ ನಾನು ಹೋಗಲ್ಲ.
ಈಗ ಆಟೋ ಯಾರು ಕೊಟ್ಟಿದ್ದಾರೆ ನಿಮಗೆ?
ದರ್ಶನ್ ನಾನು.
ಆಟೋ ಅವರೇನೆ ಕೊಡಿಸಿದಾರಾ?
ಹ್ಞೂ.
ಹಾಂ ಹಾಂ.
ಎರಡು ಅವರ್ ಮೂರು ಅವರ್ ಕುಂದಿರ್ಸ್ಕೊಂಡು ಮಾತಾಡಿ ಊಟ ತಿಂಡಿ ಕಟ್ಟಿ ಕಳ್ಸೋದು ಅವ್ರು. ಚೆನ್ನಾಗಿ ನೋಡ್ಕೊಳ್ರಿ, ಏನಾರ ಬೇಕಾದ್ರೆ ಕೇಳ್ರಿ ಕೊಡ್ತೀನಿ, ಸೋಮಿ ಚೆನ್ನಾಗಿ ನೋಡ್ಕೊಳ್ರಿ, ಅವಳು ಏನಾರ ಕೇಳ್ರಿ ಕರ್ಕೊಂಬರ್ರಿ ನಮ್ಮ ಮನೆಗೆ, ನೀವು ಯಾವಾಗಾರ ಬರ್ರಿ ನಮ್ಮ ಮನೆಗೆ, ನಾವು ಇಲ್ಲ ಅನ್ನೋ ಅಂತ ಹೇಳ್ತಾರೆ.
ಸ್ವಾಮಿ ಮೆಸೇಜ್ಗಾಗಿ ಖಾಕಿ ಇನ್ಸ್ಟಾ ಮೊರೆ. ಪೊಲೀಸರು ಪ್ರಕರಣದ ಸಂಬಂಧ ಈವರೆಗೆ ನೂರ ಅರವತ್ತಕ್ಕೂ ಹೆಚ್ಚು ಸಾಕ್ಷ್ಯಗಳನ್ನ ಸಂಗ್ರಹಿಸಿದ್ದಾರೆ. ಮತ್ತಷ್ಟು ಸಾಕ್ಷ್ಯಗಳ ಕಲೆ ಹಾಕಲು ಆರೋಪಿಗಳ ಮೊಬೈಲ್ಗಳನ್ನ ಪರಿಶೀಲಿಸುತ್ತಿದ್ದಾರೆ. ಪವಿತ್ರ ಗೌಡಗೆ ಇನ್ಸ್ಟಾಗ್ರಾಂ ಮೂಲಕ renuka swamy ಮೆಸೇಜ್ ಮಾಡಿದ್ದ. ಹೀಗಾಗಿ ಯಾವ ಅಕೌಂಟ್ನಿಂದ ಮೆಸೇಜ್ ಮಾಡಿದ್ದ ಹಾಗೂ ಯಾವ ರೀತಿ ಮೆಸೇಜ್ ಮಾಡಿದ್ದ ಅನ್ನೋದನ್ನ ಕಲೆ ಹಾಕಲು ಮುಂದಾಗಿದ್ದಾರೆ. ಆದ್ರೆ ಸ್ವಾಮಿ ಮೊಬೈಲ್ ನಾಶ ಮಾಡಲಾಗಿದೆ. ಹೀಗಾಗಿ ಇನ್ಸ್ಟಾಗ್ರಾಂ ಸಂಸ್ಥೆಗೆ ಪತ್ರ ಬರೆದು ಮನವಿ ಮಾಡಿದ್ದಾರೆ ಪೊಲೀಸರು.
ಕೊಲೆ ಕೇಸಿಂದ ಎಸ್ಕೇಪ್ ಆಗೋದಕ್ಕೆ ದರ್ಶನ್ ಮನೆಯಲ್ಲಿಟ್ಟಿದ್ದ ಎಪ್ಪತ್ತು ಲಕ್ಷ ಜಪ್ತಿ ಮಾಡಿದ್ದಾರೆ ಪೊಲೀಸರು. ಇದೇ ಹಣದ ವಿಚಾರವಾಗಿ IT ಇಲಾಖೆಗೆ ಪೊಲೀಸರು ಪತ್ರ ಬರೆದಿದ್ದಾರೆ. ದೊಡ್ಡ ಮೊತ್ತದ ಹಣದ ಮೂಲದ ಬಗ್ಗೆ ತನಿಖೆ ನಡೆಸುವಂತೆ ಮನವಿ ಮಾಡಿದ್ದಾರೆ. ಗಿರಿನಗರ ಮನೆಯಲ್ಲೇ ಹಣ ಹಂಚಿದ ಪ್ರದೂಷ್. ಡಿ ಗ್ಯಾಂಗ್ ಜೈಲಿಗೆ ಹೋದ್ರೂ ಇತ್ತ ಪೊಲೀಸರು ಪ್ರಕರಣದ ರಹಸ್ಯವನ್ನ ಕೆದಕ್ತಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಬಳಿಕ ಆರೋಪಿಗಳು ಪ್ರದೂಷ್ ಮನೆಗೆ ಹೋಗಿದ್ರು ಅನ್ನೋದು ಗೊತ್ತಾಗಿದೆ. ಗಿರಿನಗರ ಮನೆಗೆ ಕರೆದೊಯ್ದಿದ್ದ ಪ್ರದೂಷ್ ದರ್ಶನ್ ಕೊಟ್ಟಿದ್ದ ಹಣವನ್ನ ತಲಾ ಐದು ಲಕ್ಷ ಹಂಚಿದ್ನಂತೆ. ಪ್ರದೂಷ್ ನಿವಾಸದ ಸಿಸಿಟಿವಿಯಲ್ಲೇ ದೃಶ್ಯಗಳು ಸೆರೆಯಾಗಿದ್ದು ಪೊಲೀಸರು ತನಿಖೆಯನ್ನ ಮುಂದುವರೆಸಿದ್ದಾರೆ. ರೇಣುಕಾಸ್ವಾಮಿ ಮನೆಗೆ ದಾವಣಗೆರೆಯ ಮುಸ್ಟೂರು ರುದ್ರಮುನಿ ಶಿವಾಚಾರ್ಯ ಭೇಟಿ ನೀಡಿದ್ರು. ರೇಣುಕಾಸ್ವಾಮಿ ಪತ್ನಿ ಹಾಗೂ ಪೋಷಕರಿಗೆ ಸಾಂತ್ವನ ಹೇಳಿ ಧೈರ್ಯ ತುಂಬಿದ್ರು. ದರ್ಶನ್ ಅಭಿನಯದ ಲಾಲಿ ಹಾಡು, ಇಂದ್ರ, ವಿರಾಟ್ ಚಿತ್ರದ ನಿರ್ದೇಶಕ ವಾಸು ಕೇಸ್ ಬಗ್ಗೆ ರಿಯಾಕ್ಷನ್ ಕೊಟ್ಟಿದ್ದಾರೆ. ದರ್ಶನ್ ಯಾರನ್ನೂ ಏಕವಚನದಲ್ಲಿ ಮಾತನಾಡಿಸಲ್ಲ, ಜೊತೆಗಿದ್ದವರ ತಪ್ಪಿನಿಂದ ಜೈಲು ಸೇರಿದ್ದಾರೆ ಎಂದಿದ್ದಾರೆ.
ಯಾರ ಜೊತೆನೂ ಯಾರು ಕೆಟ್ಟದಾಗ ಮಾತಾಡೋದಾಗ್ಲಿ, ಇನ್ನೊಬ್ರಿಗೆ ಏಕವಚನದಲ್ಲಿ ಮಾತಾಡೋದಾಗ್ಲಿ, ಆ ಥರ ಯಾವತ್ತೂ ನಾವು ನೋಡೇ ಇಲ್ಲ ಅವ್ರನ್ನ. ಹೇಳಕ್ ಬಂದಾಗ ಅವರೆಲ್ಲ ಸೇರ್ಕೊಂಡು ಮಾಡಿದಾರಾ ಏನು ಅನ್ನೋದು ಎಲ್ಲ ಪೊಲೀಸ್ನವ್ರ ತೀರ್ಮಾನ ಆಗಿ ಅವ್ರ ಇನ್ವೆಸ್ಟಿಗೇಷನ್ ಆಗಿ ಮುಂದೆ ಹೋದಾಗಲೇ ಇದ್ರ ಬಗ್ಗೆ ಒಂದು ಒಳ್ಳೆ ರಿಸಲ್ಟ್ ಸಿಗೋದು. ಸೊ ಆ ಥರ ಒಂದು ಒಳ್ಳೆ ರಿಸಲ್ಟ್ ಸಿಗಬೇಕು ಅಂತ ನಾವು ಈಗ ದೇವರಲ್ಲಿ ಕೇಳ್ಕೊಂಡಿದ್ದೆ.
ಇದೆಲ್ಲದರ ಮಧ್ಯೆ ಮರ್ಡರ್ ರೇಣುಕಾಸ್ವಾಮಿ ಹೆಸರಿನಲ್ಲಿ ವಿಕಿಪೀಡಿಯಾ ಪೇಜ್ ಓಪನ್ ಆಗಿದೆ. ದರ್ಶನ್ ಪಾರ್ಟ್ನರ್ ಪವಿತ್ರ ಅವರಿಗೆ ಮೆಸೇಜ್ ಮಾಡಿದ್ದಕ್ಕೆ ಹಲ್ಲೆ ಮಾಡಿ ಕೊಲೆ ಮಾಡಲಾಗಿದೆ ಅಂತ ಉಲ್ಲೇಖ ಮಾಡಲಾಗಿದೆ. ಒಟ್ಟಾರೆ ಡಿ ಗ್ಯಾಂಗ್ ಜೈಲು ಸೇರಿದ್ರೂ ಪೊಲೀಸರು ಮಾತ್ರ ಪ್ರಕರಣದ ತನಿಖೆಯನ್ನ ಮುಂದುವರೆಸಿದ್ದಾರೆ. ಸ್ವಾಮಿ ಕೊಲೆ ಕೇಸ್ನಲ್ಲಿ ಮತ್ಯಾವ ರಹಸ್ಯಗಳು ಹೊರಬರುತ್ತವೋ ಕಾದು ನೋಡ್ಬೇಕಿದೆ. Bureau report, news eighteen.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.